ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to Arpitha Appu Kannada vlogs. Yes, Krishna Janmashtami ಬಂತು. ಎಲ್ಲ ಪೇರೆಂಟ್ಸ್ಗಳಿಗೂ ತುಂಬಾ ಇಷ್ಟ, ನನ್ನ ಮಕ್ಕಳಿಗೆ ರಾಧೆ ಡ್ರೆಸ್ ಹಾಕಬೇಕು, ಕೃಷ್ಣ ಡ್ರೆಸ್ ಹಾಕಬೇಕು ಅಂತೇಳಿ. ಹೌದು, ನಾನು ಇವತ್ತು ರಾಧೆ ಲುಕ್ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ.
ಎಸ್, ನಾನಿಲ್ಲಿ ಶ್ರೇಷ್ಠಂಗೆ ಬ್ಲೌಸ್ನ ರೆಡಿ ಮಾಡ್ತಿದ್ದೀನಿ. ಇದು ತುಂಬಾ ಈಸಿ. ನಮ್ಗೆ ಯಾವ ಕಲರ್ ಬೇಕೋ, ನಾವೀಗ ಸ್ಕೂಲಲ್ಲಿ ಯಾವುದಾದ್ರೂ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ, ನಮ್ಮ ಹತ್ರ ಸ್ಯಾರಿ ಇರುತ್ತೆ, ಅದಕ್ಕೆ ಮಕ್ಳ ಸೈಜು ಬ್ಲೌಸ್ ಇಲ್ಲ ಅಂದರೆ ಈ ರೀತಿ ಮಾಡಿಕೊಂಡು, ಸೊ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಇಮಿಡಿಯೇಟಾಗಿ ಮ್ಯಾಚ್ ಮಾಡಿಕೊಂಡು ನಾವು ಬ್ಲೌಸ್ ರೆಡಿ ಮಾಡ್ಕೋಬೋದು. ಎಸ್, ನೀವಿಲ್ಲಿ ನೋಡ್ತಿದ್ರೆ ನಾನು ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಅದಕ್ಕೆ ಕಾಂಟ್ರಾಸ್ಟ್ ಆಗೋ ಕಲರ್ ತೊಗೊಂಡು ನಾನು ಅದನ್ನು ಅಡ್ಡ ಮರ್ಚ್ಕೊಂಡು ಮತ್ತೆ ನಾನು ಅವಳ ಸೈಜಿಗೆ ಅದನ್ನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ, ಎಸ್, ನೀವಿಲ್ಲಿ ನೋಡ್ತಿದ್ದೀರಾ, ನಾನು ಇವಾಗ ಈ ಥರ ಕಟ್ತಿದ್ದೀನಿ. ಇದು same as it is blouse ಥರನೇ ಮಾಡ್ಕೋಬೋದು. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್, ಸ್ಯಾರಿ ಯಾವ ಕಲರ್ ಇದೆ ಅಥವಾ ಲೆಹೆಂಗ ಯಾವ ಕಲರ್ ಇದೆ ಆ ಕಲರ್ ನಾವು ಕಾಂಟ್ರಾಸ್ಟಲ್ಲಿ ಮಾಡ್ಕೋಬೋದು. ಇಲ್ಲಿ ನೋಡ್ತಿದ್ದೀರಾ, ನಾನು ಇಲ್ಲಿ ನೀವಿಲ್ಲಿ ಕಟ್ತಿದ್ದೀನಿ ನಾನು. ಎಸ್, ಅದನ್ನು ಹಿಂದೆಯಿಂದ ಒಂದು ಕಟ್ಟೆ ಫೋಲ್ಡ್ ತಗೊಂಡು ಇಲ್ಲಿ ಮುಂದೆ ಹಾಕಿ ಇಲ್ಲಿ ಪಿನ್ ಹಾಕಿದರೆ ಆಯಿತು. ಸೊ ಅದು ಬೀಳೋದು ಇಲ್ಲ ಮತ್ತು ಬಿಚ್ಕೊಳ್ಳೋದು ಇಲ್ಲ. ಎಷ್ಟು ನೀಟಾಗಿ ಎಷ್ಟು ಸ್ಟಿಫಾಗಿರುತ್ತೆ ಅಂದರೆ, ಸೊ ನೀವು ಡ್ಯಾನ್ಸ್ ಕೂಡ ಮಾಡ್ಬೋದು ಅದರಲ್ಲಿ. ಎಸ್, ನೋಡ್ತಿದ್ದೀರಾ, ನಮಗೆ ಬ್ಲೌಸ್ ರೆಡಿ ಆಯಿತು. ಎಸ್, ಇಲ್ಲಿ ನೋಡ್ತಿದ್ದೀರಾ, ನಾವು ಮನೆಯಲ್ಲೇ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ ಅಥವಾ ಯಾವುದಾದ್ರೂ ಮಕ್ಕಳನ್ನ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಹತ್ರ ಯಾವ ಕಲರ್ ಸ್ಯಾರಿ ಇರುತ್ತೆ ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಅಥವಾ ಲೆಹೆಂಗಕ್ಕೆ ಮ್ಯಾಚಿಂಗ್ ಬ್ಲೌಸ್ ನಾವು ಮನೆಯಲ್ಲೇ ವಿತಿನ್ 10 ಮಿನಿಟ್ಸಲ್ಲಿ ಮಾಡ್ಕೋಬೋದಾಗಿದೆ. ಎಸ್, ನಾನಿಲ್ಲಿ ಶ್ರೇಷ್ಠಂಗೆ ಸ್ಕೈ ಬ್ಲೂ ಕಲರ್ ಲೆಹೆಂಗನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಎಸ್, ನೀವಿಲ್ಲಿ ನೋಡ್ತಿದ್ದೀರಾ, ಈ ಲೆಹೆಂಗ ಧನುದು ಲಾಸ್ಟ್ ಇಯರ್ ಬರ್ತಡೇದು. ಸೊ ಇದು ರಾಧೆ look create ಮಾಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಲೆಹೆಂಗ ಸರ್. ಹಾಗಾಗಿ ನಾನು ಈ ಲೆಹೆಂಗ ಸೆಲೆಕ್ಟ್ ಮಾಡಿಕೊಂಡೆ. ಇದ್ರ ಬ್ಲೌಸು ಇದು ಕ್ರಾಪ್ ಟಾಪ್ ಬಂದಿತ್ತು. ಸೊ ನಾನು ಅಂದ್ಕೊಂಡೆ ಇದಕ್ಕೆ ಕಾಂಟ್ರಾಸ್ಟು ಪಿಂಕ್ ಕಲರ್ ಬ್ಲೌಸ್ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಸೊ ನಾನೀಗ ಆಲ್ರೆಡಿ ತೋರಿಸ್ದೆ. ನಾನು ಇದನ್ನು ಬ್ಲೌಸ್ ಥರ ರೆಡಿ ಮಾಡಿಕೊಂಡು ದುಪ್ಪಟ್ಟನೂ ಸೇಮ್ ಲೆಹೆಂಗದ್ದೇ ದುಪ್ಪಟ್ಟ ಹಾಕಿದೆ. ಇವಾಗ ನಾನು ಫೇಸ್ ಮೇಕಪ್ ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡ್ತಿದ್ವಿ. ಸೊ ನಾನು ಅವಳದು ಹಿಮಾಲಯ ಬೇಬಿ ಕ್ರೀಮ್ ಜೊತೆಗೆ ಒಂದು ಸ್ವಲ್ಪ BB ಕ್ರೀಮನ್ನ ಮಿಕ್ಸ್ ಮಾಡಿಕೊಂಡು ಸೊ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಎಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಶ್ರೇಷ್ಠಂಗೆ ಮೇಕಪ್ ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಸುಮ್ಮನೆ ಕೂತ್ಕೊಳ್ಳಿ, ನಾವು ಹೆಂಗೆ ಹೇಳ್ತೀವೋ ಹಂಗೆ. ನಾನಿಲ್ಲಿ ವೈಟ್ ಕಲರ್ ಸಾದದಲ್ಲಿ ಅದನ್ನು ಐಬ್ರೋ ಮೇಲೆ, ಉಬ್ಬುಗಳ ಮೇಲೆ ಸುತ್ತಲೂ ನಾವು ಕಲರ್ ಕಲರ್ ಆದರೂ ಇಡ್ಬೋದು, ಯಾವ ಥರನಾದರೂ ನಮ್ಮ ಕ್ರಿಯೇಟಿವ್ ಆಗಿ ನಿಮಗೆ ಯಾವ ಥರ ಕ್ರಿಯೇಟಿವ್ ಅನಿಸುತ್ತೋ ಅಥವಾ ಆ ಥರ ಡಿಸೈನ್ ಮಾಡ್ಕೋಬೋದು. ಎಸ್, ನಾವಿಲ್ಲಿ ನೋಡ್ತಿದ್ದೀರಾ, ನಾನು 6 ಚುಕ್ಕಿಗಳನ್ನಿಟ್ಟು ಅದ್ರ ಮಧ್ಯೆ ರೆಡ್ ಕಲರ್ ಸಾಧನ ಹಚ್ತಾ ಇದ್ದೀನಿ. It looks also nice. Yes, ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನಿವಾಗ ಶ್ರೇಷ್ಠಂಗೆ
ಕಣ್ಣಿಗೆ ಕಾಜಲ್, ಕಣ್ಣಿಗೆ ಕಾಜಲ್
ಕಾಜಲ್ ಹಾಕ್ತಾ ಇದ್ದೀನಿ.
ಕಟ್ ಮಾಡ್ತಾನೆ ಅದು.
ಏಕೆ?
ಅವಳು ಹಾಕಿದ್ಮೇಲೆ.
ನಾನೀಗ ಆಲ್ರೆಡಿ ಹೇಳಿದ್ದೆ, ನಮ್ಮ ಶ್ರೇಷ್ಠಂಗೆ ಮೇಕಪ್ ಅಂದರೆ ತುಂಬ ಇಷ್ಟ. ಅವಳು ಚಿಕ್ಕವಳಿದ್ದಾಗ ಏನಾದರೂ ಯಾವುದಾದ್ರೂ ಥಿಂಗ್ಸಿಗೆ ಅಥವಾ ಎಲ್ಲಾದರೂ ಹೊರಟಾಗ ಏನಕ್ಕಾದರೂ ಹಠ ಮಾಡಿದ ತಕ್ಷಣ ನಾವು ಬೇಡ ಅಂದರೆ ಕೇಳ್ತಿರ್ಲಿಲ್ಲ ಅವಳಿಗೆ. ನೀನು ಸುಮ್ಮನಾದರೆ ನಾನು ನಿಮಗೆ ಅದು ಲಿಪ್ಸ್ಟಿಕ್ ಹಚ್ತೀನಿ ಅಂದಿದ ತಕ್ಷಣ ಅವಳು ಅಷ್ಟು ಬೇಗ agri ಆಗಿಬಿಡೋಳು.
That will not do anything for you.
ಹ್ಞೂ ಆಯಿತು ಸರಿ, ನಾನು ಹೋಗಲ್ಲ, ನನಗೆ ಬೇಡ ಇದು ಅಂತೇಳಿ. ಅಷ್ಟು ಇಷ್ಟ ಅವಳಿಗೆ ಲಿಪ್ಸ್ಟಿಕ್ ಅಂದರೆ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈಗ ನಾನು ಇಯರಿಂಗ್ಸ್ ಹಾಕ್ತಿದ್ದೀನಿ.
Oh.
ಸೊ ಎಲ್ಲ ಸ್ಟೋರ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ರಾಧೆ ಸೆಟ್ ಅಂದರೆ ಸಿಗತ್ತೆ.
Oh. Paining. That is his paining.
So ಇದರಿಂದ ಎಷ್ಟು ಅನುಕೂಲ ಆಗುತ್ತೆ ಅಂದರೆ ಟೈಮು ಸೇವ್ ಆಗುತ್ತೆ, ಒಂದು ಪ್ರಾಪರಾಗಿ ರಾಧೆ ಲುಕ್ಕು ನಮಗೆ ಕ್ರಿಯೇಟ್ ಆಗುತ್ತೆ.
Yeah. Amma Divyakka is calling.
ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಅವಳಿಗೆ ಸರ ಹಾಕಿದ್ದೀನಿ ಮತ್ತು ಅದ್ರ ಜೊತೆಗೆ.
ಬಳೆ ಥರನೇ ಕಟ್ಟೋ ಥರ ಬಳೆ ಬಂದಿತ್ತು. ಸೊ ನಾನು ಅವೆರಡನ್ನೂ ಕಟ್ತಾ ಇದ್ದೀನಿ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಎಸ್, ಇದು ಸೆಟ್. ಈ ಸೆಟ್ಟು ಒಂದನ್ನು ಹಾಕಿದ ತಕ್ಷಣ ನಮಗೆ ಪ್ರಾಪರ್ ರಾಧೆ look create ಆಗುತ್ತೆ. ಅಂದರೆ ನಮಗೆ ನೋಡಬೇಕಾದ್ರೆ ಅನಿಸುತ್ತೆ, ಎಸ್ ಇದು ರಾಧೆದೆ ಅಂತೇಳಿ. ಹೇರ್ ಸ್ಟೈಲ್ ಬಗ್ಗೆ ಹೇಳೋದಾದರೆ ನಾನೇನು ತುಂಬ ಡೆಕೋರೇಟಿವ್ ಆಗಿ ಏನು ಹೇರ್ ಸ್ಟೈಲ್ ಮಾಡಲಿಲ್ಲ. ಸೊ ನಾನು ಸಿಂಪಲಾಗಿ ಒಂದು ಪೋನಿ ಹಾಕ್ಕೊಂಡು ಅದಕ್ಕೆ ಒಂದು ತುರುಬ್ ಥರ ಹಾಕ್ತಿದ್ದೀನಿ. ಇವಾಗ ಆ ಶಾಪ್ಗಳಲ್ಲಿ ಅಥವಾ ಆನ್ಲೈನ್ಗಳಲ್ಲೆಲ್ಲ ಬನ್ಸ್ ಸಿಗುತ್ತೆ, ಸೊ ಹೇರ್ ಬನ್ಸ್ ಅಂತೇಳಿ. ಸೊ ನಾವು ಅದನ್ನು ಹಾಕ್ಕೊಂಡು ತುರುಬನ್ನು ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಸ್, ನೀವು ಇಲ್ಲಿ ನೋಡ್ತಿದ್ರೆ ಈ ಫ್ಲವರ್ ಬಂದು ನನಗೆ ಅಮ್ಮ ಪಂಢರಪುರಕ್ಕೆ ಹೋದಾಗ ತಂದು ಕೊಟ್ಟಿದ್ದು. ಎಷ್ಟು ಯೂಸ್ ಆಗ್ತಿದೆ ಅಂದರೆ, ಸೊ ನಾನು ಇಬ್ಬರು ಮಕ್ಕಳಿರೋದ್ರಿಂದ ಏನಾದರೂ ರೆಡಿ ಮಾಡಬೇಕು, ಅವ್ರಿಗೆ ಹೇರ್ ಸ್ಟೈಲ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತಿತ್ತು. ಸೊ ನಾನು ಇವಾಗ ಹೆಂಗೆ ಮಾಡ್ತೀನಿ ಅಂದರೆ, ಯಾವುದಾದ್ರೂ ಟ್ರೆಡಿಷ್ನಲ್ ಲುಕ್ಕು ಕ್ರಿಯೇಟ್ ಮಾಡಿದ ತಕ್ಷಣ ಈ ಒಂದು ಇದೊಂದು ಬನ್ ಹಾಕಿ ಇದೊಂದು ಜಡೆ ಹಾಕಿದ ತಕ್ಷಣ ನಮಗೆ ಹೇರ್ ಸ್ಟೈಲ್ ರೆಡಿ ಆಗಿಬಿಡುತ್ತೆ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನಿವಾಗ ಅವಳಿಗೆ ಪಿಂಕ್ ಕಲರ್ದು ವೇಲ್ ತೊಗೊಂಡಿದ್ದೀನಿ. ಸೊ ಹಿಂದೆ ಜಡೆಗೆ ಹಾಕೋದಕ್ಕೆ. ಸೊ ನಾನು ಯಾಕೆ ಪಿಂಕ್ ಕಲರ್ ಚೂಸ್ ಮಾಡಿದೆ ಅಂದರೆ, ಸೊ ಅವಳ ಲೆಹೆಂಗದಲ್ಲೂ ಸ್ವಲ್ಪ ಪಿಂಕ್ ಕಲರ್ ಇದೆ ಮತ್ತು ನಾನು ಕಾಂಟ್ರಾಸ್ಟ್ ಆಗಲಿ ಅಂತೇಳಿ ಬ್ಲೌಸನ್ನು ಪಿಂಕ್ ಕಲರ್ ತೊಗೊಂಡಿದ್ದೆ. ಸೊ ನಾನಿವಾಗ ವೇಲ್ ದುಪ್ಪಣ್ಣನ ಲೈಟ್ ಪಿಂಕ್ ಕಲರಲ್ಲಿ ತೊಗೊಂಡಿದ್ದೀನಿ. It's look nice ಅಂತೇಳಿ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಹಿಂದೆ ಜಡೆಗೆ ಅದನ್ನು ಫಿಕ್ಸ್ ಮಾಡಿದೆ. ಅದಾದಮೇಲೆ ಬೈತಲೆ ಬೊಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಸೆಟ್ಟಲ್ಲೇ ಬಂದಿತ್ತು. ಎಸ್, ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ನಮಗೆ ಕಂಪ್ಲೀಟಾಗಿ ರಾಧೆ look create ಆಯಿತು. ಎಸ್, ಇದು ನನ್ನ ಕ್ರಿಯೇಟಿವಿಟಿಗೆ ತಕ್ಕಂತೆ ನಾನು ರೆಡಿ ಮಾಡಿರೋ ರಾಧೆ ಲುಕ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you for watching my videos. Thank you.